ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕವನದ ರಚನೆ ಡಾಕ್ಟರ್ HV Panchakshari, Halebidu. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಹೆಸರಲ್ಲಿ ಗುಡಿಯ ಕಟ್ಟುವರು, ಅನುಭಾವವಿರದವರ ಸಂತೆಯ ಮಾಡುವರು. ಸತ್ವವಿಲ್ಲದ ಗೀತೆಯ ಬರೆದು ವಚನವೆನ್ನುವರು, ಬಸವನನು ತಮ್ಮ ಮಟ್ಟಕ್ಕೆ ಇಳಿಸುವರು. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಹೆಸರ ಬಲದಲ್ಲಿ ನಾಡನಾಳುವರು, ಸುಳ್ಳು ವಂಚನೆಗೈದು ಜನರನ್ನು ವಂಚಿಸುವರು. ಕಾಯಕ ಕೈಲಾಸವೆಂದೇಳಿ ಉದ್ಯೋಗ ಕದಿಯುವರು, ಬಸವನ ಪಶುವೆಂದು ತೋರಿ ಅಪಮಾನ ಮಾಡುವರು. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಹೆಸರಲ್ಲಿ ಪೀಠವ ಅಲಂಕರಿಸುವರು, ತತ್ವವನರಿಯದೆ ಕಡು ಹುಸಿಯನೇ ಹುಸಿವರು. ಅವಿಚಾರಿಗಳಾಗಿ ಮುಗ್ಧ ಜನರನ್ನು ವಂಚಿಸುವರು, ಮೂಢರಾಗಿ ತಾವೇ ನವಯುಗದ ಬಸವನೆಂದರಚುವರು. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಭಾಷಣಕ್ಕೆ ಮೀಸಲಿಟ್ಟರವರು, ವಚನ ವಿದ್ವತ್ಗಳಿಸಿ ಮೆರೆಯುವವರವರು. ಬಸವನ ಭವಬಂಧನಕ್ಕೆ ತಳ್ಳುವರು, ಅನುಭಾವವಿಲ್ಲದೆ ಅನುಭಾವಿ ಎನಿಸುವರು. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಏನ ಹೇಳಲಿ ಬಸವ ತಂದೆ ಅಂಧರ ಮುಂದೆ, ಹೆದ್ದಾರಿಯ ಬಿಟ್ಟು ಕಿರುದಾರಿಯಲ್ಲಿ ಹೊರಳುವರು. ನೀನಾಳ್ದ ನೆಲವು ಭ್ರಮೆಯಲ್ಲಿ ಬಳಲುತ್ತಿದೆ, ಬಸವನ ಅರಿವು ನಿತ್ಯ ಸತ್ಯವೆಂದರಿಯದೆ.
ನೀನಾಳ್ದ ನೆಲವು ಭ್ರಮೆಯಲ್ಲಿ ಬಳಲುತ್ತಿದೆ, ಬಸವನಾರಿವು ನಿತ್ಯ ಸತ್ಯವೆಂದರಿಯದೆ. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ, ಕೋರೈಸಿ ಮಂಜಾಗಿದೆ, ಕೋರೈಸಿ ಮಂಜಾಗಿದೆ. ಶರಣು ಶರಣಾರ್ಥಿ.